ಉಗ್ರಂ ಮಂಜು ತಾಲೂಕಿನ ರೈತರ ಕುಟುಂಬದ ಯುವಕ ಅತ್ಯಂತ ಅದ್ಭುತವಾಗಿ ನಟಿಸಿದ್ದಾರೆ. ತಾಲೂಕಿನ ಎಲ್ಲ ಜನತೆ ಬಂದು ಈ ಚಲನಚಿತ್ರವನ್ನ ವೀಕ್ಷಿಸಿ ಅವರಿಗೆ ಆಶೀರ್ವದಿಸಬೇಕೆಂದು ಸ್ವಾಭಿಮಾನ ಜನತಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಹೂಡಿ ವಿಜಯ್ ಕುಮಾರ್ ಅವರು ಹೇಳಿದರು. ಪಟ್ಟಣದ ಬಾಲಾಜಿ ಟಾಕೀಸ್ನಲ್ಲಿ ಜಂಗಲ್ ಮಂಗಲ್ ಎನ್ನುವ ಚಿಕ್ಕ ಸನ್ನಿವೇಶವನ್ನ ಆಧರಿಸಿ ಅಭಿನಯಿಸಿರುವ ಈ ಚಿತ್ರವನ್ನು ಹೂಡಿ ವಿಜಯ್ ಕುಮಾರ್ ಮತ್ತು ಖಳನಟರಾದ ಉಗ್ರ ಮಂಜು ಅಪಾರ ಅಭಿಮಾನಿಗಳೊಂದಿಗೆ ಜಂಗಲ್ ಮಂಗಲ್ ಚಿತ್ರವನ್ನ ವೀಕ್ಷಿಸಿದ್ರು. ಖಳನಾಯಕ ನಟರಾದ ಅಭಿನಯಿಸಿರುವ ಉಗ್ರ ಮಂಜುರವರು ಮಾತನಾಡಿ, ನಿರ್ದೇಶಕರು ನನಗಾಗಿ ಮಾಡಿರುವ ಪಾತ್ರ, ನಿರ್ದೇಶಕರು, ಎಡಿಟರ್ ಇವರೆಲ್ಲ ನನ್ನ ಸ್ನೇಹಿತರು. ಅವರೇ ಸಿನಿಮಾಗೆ ದುಡ್ಡು ಹಾಕಿ ತೆಗೆದಿರುವ ಚಿತ್ರ. ಕೋವಿಡ್ ಸಂದರ್ಭದ ಸನ್ನಿವೇಶವನ್ನ ಆಧರಿಸಿ ತೆಗೆದಿರುವ ಸಿನಿಮಾ. ಕುಂದಾಪುರ, ಮಂಗಳೂರು, ಬೆಂಗಳೂರು ಕಡೆ ಹೆಚ್ಚು ಇಷ್ಟಪಡುತ್ತಿದ್ದಾರೆ. ಆದ್ರಿಂದ ನಮ್ಮ ತಾಲೂಕು ಜನತೆ ಹೆಚ್ಚು ಇಷ್ಟಪಡುತ್ತಿದ್ದು, ಎಲ್ಲರೂ ಬಂದು ನೋಡಿದಾಗ ಸಿನಿಮಾ ನಿರ್ಮಾಪಕರಿಗೆ ಅನುಕೂಲವಾಗಿ ಮುಂದಿನ ಸಿನಿಮಾ ಮಾಡಲು ಅವಕಾಶ ಕಲ್ಪಿಸಲಾಗುವಂತೆ ಆಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ, ಸುಳ್ಯ ಈ ಭಾಗದಲ್ಲಿ ಸುಂದರ ಸನ್ನಿವೇಶಗಳಲ್ಲಿ ಸೆರೆ ಹಿಡಿದ ಸಿನಿಮಾವಾಗಿದೆ. ಹೂಡಿ ವಿಜಯಕುಮಾರ್ ಅಣ್ಣನವರು ಈ ಸಿನಿಮಾ ನೋಡಲು ಬಂದು ತನ್ನ ಅಭಿಮಾನಿಗಳನ್ನೆಲ್ಲ ಕರೆದು ಅವರ ಜೊತೆಯಲ್ಲಿ ಸಿನಿಮಾ ವೀಕ್ಷಣೆ ಮಾಡಿರುವುದು ಸಂತೋಷ ತಂದಿದೆ ಎಂದು ಹೇಳಿದರು. ಹರೀಶ್ ಗೌಡ್ರು ಉಗ್ರ ಮಂಜೂರವರ ಸಿನಿಮಾ ವೀಕ್ಷಿಸಿ ಅಭಿನಯವನ್ನ ಕಂಡು ಶುಭಾಶಯಗಳನ್ನ ಕೋರಿದ್ರು. ಈ ಸಂದರ್ಭದಲ್ಲಿ ಸ್ವಾಭಿಮಾನ ಜನತಾ ಪಕ್ಷದ ಎಲ್ಲ ಸದಸ್ಯರು, ಮುಖಂಡರು, ಅಭಿಮಾನಿಗಳು, ಸಾರ್ವಜನಿಕರು ಎಲ್ಲರೂ ಇದ್ರು.
ನಮ್ಮ ತಾಲೂಕಿನ ನಮ್ಮ ಮಂಜಣ್ಣವರು ಅವರ ಒಂದು ಸಿನಿಮಾ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ಕೂಡ ಕುಟುಂಬದ ಸಮೇತ ಬಂದು ಈ ಮೂವಿನ ನೋಡಬೇಕು. ನಮ್ಮ ಮಾಲೂರಿನ ರೈತರ ಮಗ ಆದಂತ ನಮ್ಮ ಮಂಜು, ಉಗ್ರಂ ಮಂಜು ಅವರು, ಹಾಗಾಗಿ ಅವರೊಂದು ಮಾಡಿರೋಂಥ ಸಿನಿಮಾ ನಮ್ಮೆಲ್ಲ ಮಾಲೂರು ತಾಲೂಕಿನ ಯುವಕರು ಆಗಿರ್ಬೋದು, ಬೇರೆ ಕಡೆ ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಮೂವಿನ ನೋಡಬೇಕು ಅಂತ ನಾನು ಈ ಮುಖಾಂತರ ತಿಳ್ಸಕ್ ಬಯಸ್ತೀನಿ. ಜೊತೆಯಲ್ಲಿ ನಮ್ಮ ಆರ್ಯ ಕೂಡ ಮೂವಿ ನೋಡಕ್ ಬಂದವನೆ. ಆರ್ಯ ಕೂಡ ಬಂದು ಮೂವಿ ನೋಡಿ ಇಷ್ಟೇ ಮಾಡಿ ಇನ್ನೊಂದ್ಸರಿ ನೋಡ್ಬೇಕು ಅಂತ ಇದಾನೆ. ಅದಕ್ಕೆ ಇನ್ನೊಂದ್ ದಿವಸ ಹೋಗೋಣ ಮೂವಿಗೆ, ಸರಿನಾ?
ಅದೇ ಎರಡು ಮೂವಿ ಆಗೋಯ್ತು. ಒಂದು ಟ್ರೈಲರ್ ತೋರಿಸಿದ್ರು, ಒಂದು ಟೀಸರ್ ತೋರಿಸಿದ್ರು, ಆಮೇಲೆ ಫುಲ್ ಫಿಲಮೇ ತೋರಿಸಿದ್ರು.
ನೀವ್ ಎರಡು ನೋಡ್ದಾ?
ಎರಡು ನೋಡ್ಬಿಟ್ಟೆ ನಾನು.
ಹೌದಾ?
ಸರ್, ಮಂಜು ಸರ್, ಒಂಥರ ಒಂದು ನೆಗೆಟಿವ್ ರೋಲ್ ಆದ್ರೂ ಹೌದಾ? ಬಂದ್ಬಿಡಿ ಬಂದ್ಬಿಡಿ.
ನಾನು ಹರೀಶ್ ಗೌಡ, ನಿಮಗೆಲ್ಲ ಗೊತ್ತಿದೆ, ಮಾಲೂರು ತಾಲೂಕೆ, ಇಲ್ಲೇ ಮಂಜುವರ ಪಕ್ಕದೂರೆ ಚೆನ್ನಗಿರಾಯಪುರ ಅಂತೇಳಿ, ಅವರು ಚೆಲಗನಹಳ್ಳಿ. ನಮ್ಮ ತಾಲೂಕಿನವರೇ ಬಹಳ ವರ್ಷಗಳಿಂದ.
LLB ಯಾವ್ದು ಅದು ಹೇಳು ಫಸ್ಟ್.
ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ನಾನು ಮಂಗಳಗೌರಿ ಪುಟ್ಟಗೌರಿ ಮದುವೆ ಅಂತೇಳಿ ಸೀರಿಯಲ್ ಮಾಡಿದ್ದೀನಿ. ಇವಾಗ ಕಲರ್ಸ್ ಕನ್ನಡಲ್ಲೇ top TRP rated serial Bhargavi LLB ನಲ್ಲಿ ಮಾಡ್ತಾ ಇದ್ದೀನಿ ಪ್ರೆಸೆಂಟ್. ಮೊದಲು ಮಂಜು ಅವರು ಈ ಮೂವಿನಲ್ಲಿ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮಂಜು ಅವ್ರಿಗೆ ಇದೇನು ಹೊಸದಲ್ಲ, ಯಾಕೆಂದ್ರೆ ಬಹಳ ದಿನಗಳಿಂದ ಕೂಡ ಆಕ್ಟಿಂಗ್ ನಲ್ಲಿ ತೊಡಸ್ಕೊಂಡಿದ್ದಾರೆ. ಹಾಗೂ ಒಳ್ಳೆ ವಿಲನ್, ಆಕ್ಚುಲಿ ವಿಲನ್ ರೋಲ್ಸ್ ಅಲ್ಲಿ ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ. ತಮ್ಗೆಲ್ಲ ಗೊತ್ತಿದೆ, ಉಗ್ರಂ ಅಂತ ಹೆಸರು ಬಂದಿರೋದು ಮೂವಿಗಿನ್ನ ಉಗ್ರಂ ಮಂಜು ಅನ್ನೋದೇ ಫೇಮಸ್ ಆಗಿದೆ, ಅದೆಲ್ರಿಗೂ ಗೊತ್ತಿದೆ. ಅಲ್ಲಿಂದ ಅವ್ರ ಕೆರಿಯರ್ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ತಾಲೂಕಿನ ಪರವಾಗಿ ಅವ್ರಿಗೆ ನಾವೆಲ್ಲ ಒಂದು ಅಭಿಲಾಷೆ ಮತ್ತು ಅಭಿನಂದನೆಗಳು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಈ ಮೂವಿ ಬಹಳ ಚೆನ್ನಾಗಿದೆ, ನೆರೇಷನ್ ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್. ಆಕ್ಚುಲಿ ಈ ಮೂವಿ ಏನ್ ಗೊತ್ತಾ, ಮೋರ್ ದೆನ್ ಹೀರೋ ಹೀರೋಯಿನ್ ವಿಲನ್ಗಿನ್ನ ಡೈರೆಕ್ಷನ್ ಮತ್ತೆ ಒಬ್ಬ ಡೈರೆಕ್ಟರ್ ಯಾವ್ಯಾವ ರೀತಿ ಒಂದು ಕಥೆನ ಫ್ರೇಮ್ ನ ತಗೊಂಡೋಗ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ನೇಚರ್ ಇರ್ಬೋದು, ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಅಷ್ಟೇ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ 1.5 ಅವರ್ ಶಾರ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ಕತೆ ಸ್ಟಾರ್ಟ್ ಆಗಿದಾಗಿಂದ ಎಂಡ್ ಆಗೋವರೆಗೂ ಇಂಟ್ರೆಸ್ಟಿಂಗ್ ಆಗಿದೆ. ಎಲ್ಲಿ ಬೋರ್ ಆಗಿಲ್ಲ, ಯಾವುದೇ ಆಡಿಯನ್ಸ್ ಕೂಡ ಬೋರ್ ಆಗಲಿಲ್ಲ. ಸೊ ಮಂಜು ಅವ್ರಿಗೆ ನಾನು ನಮ್ಮ ತಾಲೂಕಿನ ಪರವಾಗಿ ಇನ್ನೂ ವಿಶಸ್ ಮಾಡ್ತೇನೆ. ಇನ್ನಷ್ಟು ಒಳ್ಳೊಳ್ಳೆ ಮೂವಿಗಳು ಅವ್ರು ಬರ್ಲಿ, ನಮ್ ಆಗ್ಲಿ. ಮಂಜು ಅವರೇ, ನಮ್ಮ ಪರವಾಗಿ, ನಮ್ಮ ತಾಲೂಕಿನ ಜನತೆ ಪರವಾಗಿ, ಹೂಡಿ ವಿಜಯಣ್ಣವ್ರ ಪರವಾಗಿ ತಮಗೆ ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಸಿನಿಮಾಗಳು ಬರಲಿ, ಆ ಸಿನಿಮಾಗಳು ನಾವೆಲ್ಲ ನೋಡೋ ರೀತಿ ಇದೇ ಥಿಯೇಟರ್ ಅಲ್ಲಿ ಮತ್ತೆ ಮತ್ತೆ ನಾವು ನಿಮ್ ಸಿನಿಮಾ ನೋಡಂಗಾಗ್ಲಿ. ಧನ್ಯವಾದ.
ಅದಾಗಿ ನಮ್ಮ ಮಾಲೂರು ಜನತೆಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಅದಾಗಿ ನಾನು ಆ್ಯಕ್ಟ್ ಮಾಡಿದ್ದೇನೆ. ನಾನು ಈ ಸಿನಿಮಾನ ಇಲ್ಲಿಗೆ ತೊಗೊಂಬಂದರೆ ಇಲ್ಲಿಂದ ಒಂದಷ್ಟು ಕಲೆಕ್ಷನ್ಸ್ ಆದರೆ ಆ ಟೀಮ್ಗೂ ಅನುಕೂಲ ಆಗುತ್ತೆ. ಅದರಲ್ಲಿ ಇವಾಗ ಒಂದು ಇರ್ತಕ್ಕಂಥ ನನ್ನ ಫೇಸ್ ವ್ಯಾಲ್ಯೂಗೆ ಒಂದಷ್ಟು ಬಿಗ್ ಬಾಸ್ ಇರ್ಬೋದು, ಮ್ಯಾಕ್ಸ್ ಇರ್ಬೋದು, ಇಲ್ಲಿನ ಜನತೆ ನೋಡಿ ಇಲ್ಲಿರೋ ಒಂದಷ್ಟು ಜನ ನೋಡಿದ್ರೆ ಒಂದಷ್ಟು ನಮ್ಮ ಕೈಲಾದಷ್ಟು ಮಾತ್ರ ಆ ಪ್ರೊಡ್ಯೂಸರ್ಗೆ ಹೆಲ್ಪ್ ಆಗುತ್ತೆ. ಅವ್ರು ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಸಿನಿಮಾಗಳು ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ.
ಮುಂದೆ ನೆಕ್ಸ್ಟ್ ಫಿಲಿಮ್ಗೆ ಇದಾವೆ.
ಅದಕ್ಕೋಸ್ಕರ ಅಣ್ಣ, ಲೊಕೇಶನ್ ಬಂದು ನಿಮಗೆ ಸುಳ್ಯ, ಕುಕ್ಕೆ
ಮಂಜಣ್ಣ, ಅದು ಲೊಕೇಶನ್ ಯಾವುದು? ಎಲ್ಲೆಲ್ಲಿ?
ಕುಕ್ಕೆ ಸುಬ್ರಹ್ಮಣ್ಯಂ, ಸುಳ್ಯ.
ಸುಬ್ರಹ್ಮಣ್ಯ, ಆ ಸುಳ್ಯ ಆ ಸೈಡ್ ಅಣ್ಣ.
Sullia and Kukke.
Dharmasthala side.
ಹಾಂ ಹಾಂ sir, thank you so much.
ಕನ್ನಡದ Cinema Kannada cinema ಇನ್ನೂ ಹೆಚ್ಚಾಗಬೇಕು ಅಂತದಕ್ಕೋಸ್ಕರ ನಾವೆಲ್ಲ ಪ್ರೋತ್ಸಾಹ ಕೊಡ್ತೀವಿ.
ಹಂಗೆ thank you so much ಪುಟಾಣಿ.
ಹಾಗಾಗಿ ನಮ್ಮ ಕರ್ತವ್ಯ ಅದು. ಹಾಗಾಗಿ ತಮಗೆ ಆಮೇಲೆ ಇನ್ನೊಂದು ಮಾತು, ಎಲ್ರಿಗೂ ಒಂದು ವಿಚಾರ ಹೇಳಕ್ ಬಯಸ್ತೀನಿ.
ಸರ್, ಒಂದು ನಿಮಿಷ.
ಇದೇ ಭಾನುವಾರ ನಮ್ಮ ಮಾಲೂರಿನ ವೈಟ್ ಗಾರ್ಡನ್ ಅಲ್ಲಿ ನಮ್ಮ ಮನೆ ದೇವರಾದಂತ ಮುನೇಶ್ವರನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಊಟದ ವ್ಯವಸ್ಥೆ ಮಾಡಿದ್ದೀನಿ. ದಯವಿಟ್ಟು ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಮಾಲೂರಿನ ಮತದಾರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಮುಖಾಂತರ ತಮ್ಮೆಲ್ಲರಿಗೂ ಇಲ್ಲೇ ತಿಳಿಸ್ತಾ ಇದ್ದೀನಿ.
ಟೈಮ್ ಟೈಮ್
ದಯವಿಟ್ಟು ಯಾರು ಅನರ್ಥ ಬಯಸಬಾರ್ದು. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3-4 ಗಂಟೆವರೆಗೂ ಇರುತ್ತೆ. ಹಾಗಾಗಿ ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಾವು ವಿನಂತಿ ಮಾಡ್ಕೊಂತೀನಿ. ಧನ್ಯವಾದಗಳು. ಮಂಜಣ್ಣ.
ಎಲ್ಲ.